ಒಂದು ಶರಣ ಸಾಂಸ್ಕೃತಿಕ ಮಹೋತ್ಸವ ಬಹುತೇಕ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಬಹಳ ವಿಶಿಷ್ಟವಾಗಿ ಪರಮ ಪೂಜ್ಯ ಚಿತ್ತರಿಗಿಯ ಚಿಜ್ಯೋತಿ ಲಿಂಗೈಕ್ಯ ವಿಜಯ ಮಹಾಂತಪ್ಪಗಳ ಒಂದು ಶರಣ ಸಾಂಸ್ಕೃತಿಕ ಮಹೋತ್ಸವ ಇವತ್ತು ಒಂದು ಉತ್ಸವ ಇವತ್ತು ಎಲ್ಲಾದರೂ ನಡೆಯುತ್ತಂದ್ರೆ ಅದು ನಮ್ಮ ಇಳಕಲ್ ನಗರದಲ್ಲಿ ಅನ್ನೋ ಮಾತನ್ನು ಬಹಳ ಹೆಮ್ಮೆಯಿಂದ ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಇವತ್ತು ನಾವು ನೀವು ಇಲ್ಲಿ ಜನಿಸಿದ್ದು ನಮ್ಮ ಭಾಗ್ಯ, ನಮ್ಮ ಪುಣ್ಯ ಅನ್ನೋದು ಕೂಡ ನಾವು ಅರ್ಥೈಸ್ಕೋಬೇಕು. ಯಾಕಂದ್ರೆ ನೂರಾರು ವರ್ಷಗಳ ಕಾಲ ಇವತ್ತು ಈ ನಾಡನ್ನ ಬೆಳಗಿ, ನಮ್ಮನ್ನ ನಿಮ್ಮನ್ನೆಲ್ಲ ಬೆಳಗಿ ಇವತ್ತು ನೂರು ವರ್ಷಕ್ಕೂ ಹೆಚ್ಚು ಕಾಲಗಳು ಗತಿಸಿದರೂ ಕೂಡ ಅವರ ಒಂದು ಶರಣ ಸಾಂಸ್ಕೃತಿಕ ಮಹೋತ್ಸವ ಇವತ್ತಿಗೂ ಬಹಳ ವಿಶಿಷ್ಟವಾಗಿ ಅದ್ಧೂರಿಯಾಗಿ ನಡೀತಾ ಇದೆ ಅಂದ್ರೆ ಅದಕ್ಕೆ ಆ ಮಹಾತಪಸ್ವಿಗಳ ಒಂದು ಭವ್ಯವಾದ ಒಂದು ಶಕ್ತಿ ಅನ್ನೋ ಮಾತನ್ನು ನಾವೆಲ್ಲ ನೀವೆಲ್ಲ ಒಪ್ಕೊಳ್ಬೇಕಾಗತ್ತೆ. ಆದ ಕಾರಣ ಈ ಬಾರಿ ನಮ್ಮ ವಿಜಯ ಮಹಾಂತೇಶ್ವರ ತರುಣ ಸಂಘದವರು ಬಹಳ ವಿಶಿಷ್ಟವಾಗಿ ಇಡೀ ನಗರಕ್ಕೆ ಇವತ್ತು ದೀಪವನ್ನು ಬೆಳಗಿಸೋದ್ರ ಮುಖಾಂತರ, ಯಾಕಂದ್ರೆ ದೀಪ ಬೆಳಗೋದು ಅಷ್ಟು ಸರಳ ಅಲ್ಲ. ಇವತ್ತು ಇಳಕಲ್ ನಗರದಲ್ಲಿ ಯಾವುದೇ ಜಾತಿ ಮತ ಭೇದವಿಲ್ಲಾರದೆ ಎಲ್ಲರ ಮನೆ ದೀಪ ಬೆಳಗಿದ್ದು ಅದು ಚಿತ್ತರಿಗಿಯ ಶ್ರೀ ವಿಜಯ ಮಹಾಂತಪ್ಪಗಳ ಒಂದು ತಪಸ್ಸು, ಅವರ ಒಂದು ಶಕ್ತಿ ಅಂತ ಅನ್ನೋ ಮಾತನ್ನು ಕೂಡ ನಾವೆಲ್ಲರೂ ಒಪ್ಕೊಳ್ಳುವಂಥದ್ದು. ಅದೇ ರೀತಿ ಡಾಕ್ಟರ್ ಮಹಾಂತ ಶಿವಯೋಗಿಗಳು ಕೂಡ ಸುಮಾರು ಎಂಬತ್ತಾರು ಎಂಬತ್ತೇಳು ವರ್ಷಗಳನ್ನ ಇವತ್ತು ಕಾಲ ನಮ್ಮನ್ನ ನಿಮ್ಮನ್ನ ಆ ಪರಮ ಪೂಜ್ಯ ಚಿತ್ತರಗಿ ವಿಜಯ ಮಹಾಂತಪ್ಪಗಳ ಆದಿ ಆದಿಯಾಗಿ ಬಸವ ತತ್ವದ ಒಂದು ಆಧಾರದ ಮೇಲೆ ಇವತ್ತು ಈ ನಾಡನ್ನ ಬೆಳಗಿಸಿದಂಥ ಪೂಜ್ಯರು. ಅಂತ ಒಂದು ಶರಣ ಸಂಸ್ಕೃತಿಯ ಮಹೋತ್ಸವವನ್ನ ನಮ್ಮ ತರುಣ ಸಂಘದವರು ಬಹಳ ವಿಶ್ವನಾಥ್ ಪಾಟೀಲ್ ಆಗಿರ್ಬೋದು, ಶರಣಗೌಡ ಪಾಟೀಲ್ ಆಗಿರ್ಬೋದು, ನಮ್ಮ ಮಂಜುನಾಥ್ ಬೆಳವಣಿಗೆಯವರಾಗಿರ್ಬೋದು, ಬಹಳ ವಿಶಿಷ್ಟವಾಗಿ ಮಾಡಬೇಕು ಅಂತ ಹೇಳಿ ನನ್ನ ಬಳಿಗೆ ಅನೇಕ ಸಾರಿ ಬಂದಾಗ ನಾನು ಒಂದೇ ಮಾತನ್ನು ಹೇಳಿದೆ, ಪರಮ ಪೂಜ್ಯ ಲಿಂಗೈಕ್ಯ ವಿಜಯ ಮಹಾಂತಪ್ಪಗಳ ಒಂದು ಈ ಒಂದು ಉತ್ಸವ ಇದು ಕೇವಲ ಇಳಕಲ್ ಸೀಮಿತ ಆಗಬಾರ್ದು, ಇಡೀ ರಾಷ್ಟ್ರಕ್ಕೆ ಸೀಮಿತ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ನಾನು ಅವರಲ್ಲಿ ವಿನಂತಿ ಮಾಡಿಕೊಂಡಿದ್ದೆ. ಆ ರೀತಿಯಲ್ಲಿ ಇವತ್ತು ಇಳಕಲ್ ನಗರಕ್ಕೆ ಎಲ್ಲರ ಮನೆಯನ್ನ ದೀಪವನ್ನು ಬೆಳಗುವಂತೆ ನಗರವನ್ನ ದೀಪದ ಬೆಳಗಿ ಬೆಳಗೋದ್ರ ಮುಖಾಂತರ ಇವತ್ತು ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದಾರೆ. ಸಿಟಿ ಹೊಡಿಬೇಡ್ರಿ, ನನಗೆ ಗೊತ್ತಾಗತ್ತೆ, ದೌಡ್ ಮುಗಿಸ್ತೀನಿ.
ನನಗೆ ಸೀಟಿ ಚಪ್ಪಾಳೆ ಭಾಳ ನನಗೂ ಸ್ವಲ್ಪ ಗೊತ್ತಾಗುತ್ತೆ, ಯಾಕಂದರೆ ಅನೇಕ ಕಾರ್ಯಕ್ರಮಗಳಲ್ಲಿ ನೋಡಿದ್ದೀನಿ. ಅವು ವಿಶೇಷವಾಗಿ ರಾತ್ರಿನೇ ಇರ್ತಾವೆ ನಮ್ಮ ಕಾರ್ಯಕ್ರಮ. ಯಾಕಂದರೆ ಹನ್ನೊಂದು ಗಂಟೆ ಮೇಲೆ ಬರೋ ಮಂದಿನೇ ಬೇರೆ ಇರುತ್ತೆ. ಆದ್ರೆ ಪಾಪ ತಂದೆ ತಾಯಿಂದರು, ಶರಣ ತಂದೆ ತಾಯಿಂದರು ಭಾಳಷ್ಟು ಜನ ಇವತ್ತು, ಯಾಕಂದರೆ ಭವ್ಯವಾದ ಕಾರ್ಯಕ್ರಮ, ಆರನೇ ದಿನ ಕಾರ್ಯಕ್ರಮ, ಜಾಗೋ ಹಿಂದೂಸ್ತಾನಿ ಒಂದು ಕಾರ್ಯಕ್ರಮ, ದೇಶಭಕ್ತಿಯ ಒಂದು ಸಂಗೀತವನ್ನು ಇವತ್ತು ಹಾಡುಗಳನ್ನು ಇವತ್ತು ಹಾಡೋದ್ರ ಮುಖಾಂತರ ಇವತ್ತು ಈ ನಾಡನ್ನು, ಈ ಉತ್ಸವವನ್ನು ಬೆಳಗೋದಕ್ಕೆ ಆಗಮಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಸಮಯವನ್ನು ತೆಗೆದುಕೊಳ್ಳದೆ ಇವತ್ತೇನು ಈ ಕಾರ್ಯಕ್ರಮವನ್ನು ಇನ್ನೂ ಇಪ್ಪತ್ತನೇ ತಾರೀಕುವರೆಗೂ ಇಪ್ಪತ್ತನೇ ತಾರೀಕುವರೆಗೂ ಈ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಇದೆ. ನಮ್ಮ ಪೂಜ್ಯರು ಗುರುಮಾಂತಪ್ಪುಗಳು ಇದಕ್ಕೆ ತಾನೇ ಈ ಒಂದು ಕಾರ್ಯಕ್ರಮವನ್ನು ನೋಡಿ ಬಹಳ ಖುಷಿ ಪಟ್ಟರು. ಅಮೇರಿಕದಲ್ಲಿ ಇವತ್ತು ಅವರ ಪ್ರದರ್ಶನವನ್ನು ಮಾಡಿ ಯಶಸ್ಸನ್ನು ಗಳಿಸಿದಂಥ ಬಂದಂಥ ಒಂದು ತಂಡ, ಅದು ದೇಶಭಕ್ತಿಯನ್ನ ಇವತ್ತು ನಮ್ಮಲ್ಲಿ ಹೆಚ್ಚುವಂಥ ಒಂದು ತಂಡ ಆಗಿದೆ. ಯಾಕಂದ್ರೆ ನಾವು ಮೊದಲು ಭಾರತೀಯರು, ಆ ದೇಶಭಕ್ತಿ ಇರಬೇಕು. ಆ ದೇಶಭಕ್ತಿ ಇದ್ದಾಗ ಕಾರಣ ಆ ದೇಶ ಇವತ್ತು ಉನ್ನತ ಸ್ಥಾನಕ್ಕೆ ಹೋಗೋದಕ್ಕೆ ಸಾಧ್ಯ. ಆ ದೇಶಭಕ್ತಿಯನ್ನು ನಾವು ಇಟ್ಕೊಂಡು ನಾವು ನಡೆಯುವಂಥ ಪ್ರಜೆಗಳಾಗಬೇಕು ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಇಪ್ಪತ್ತು ದಿನಗಳ ಇಪ್ಪತ್ತನೇ ತಾರೀಕುವರೆಗೂ ನಡೆಯುವಂಥ ಕಾರ್ಯಕ್ರಮ ಯಶಸ್ವಿಯಾಗಿ ನಡಿಬೇಕು. ಮತ್ತು ವಿಶೇಷವಾಗಿ ಶರಣ ಸಾಂಸ್ಕೃತಿಕ ಮಹೋತ್ಸವ ಇವತ್ತೇನು ಪ್ರತಿ ವರ್ಷ ಬಹಳ ದಿನದಿನಕ್ಕೆ ಬಹಳ ಹೆಚ್ಚಿನ ಒಂದು ಒಂದು ಉನ್ನತ ಮಟ್ಟಕ್ಕೆ ಇವತ್ತು ಇದು ಬೆಳಗ್ತಾ ಇರೋದು ಕೂಡ ಬಹಳ ಸಂತೋಷವನ್ನು ತಂದಿದೆ. ಆದ ಕಾರಣ ನಮ್ಮ ಇಳಕಲ್ ನಗರದ, ನಮ್ಮ ತಾಲೂಕಿನ ಸಮಸ್ತ ಜನತೆಗೆ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ನಾಡಿನ ದೇಶದ ಮೂಲೆ ಮೂಲೆಯಿಂದ, ನಾಡಿನ ದೇಶದ ಮೂಲೆ ಮೂಲೆಯಿಂದ, ನಾಡಿನ ಮೂಲೆ ಮೂಲೆಯಿಂದ ಈ ಒಂದು ಶರಣ ಸಾಂಸ್ಕೃತಿಕ ಮಹೋತ್ಸವಕ್ಕೆ ಇವತ್ತು ಭಕ್ತಾದಿಗಳು ಆಗಮಿಸ್ತಾರೆ. ಇವತ್ತು ತಾವು ಎಲ್ಲರೂ ಸಹಕಾರಾತ್ಮಕವಾಗಿ ಬಂದಂಥ ಭಕ್ತಾದಿಗಳಿಗೆ ಯಾವುದೇ ರೀತಿ ತೊಂದರೆ ಆಗದ ಹಾಗೆ ಅವರಿಗೆ ಈ ಉತ್ಸವದಲ್ಲಿ ಪಾಲ್ಗೊಂಡು ಈ ಉತ್ಸವ ಯಶಸ್ವಿ ಆಯಿತು, ಈ ಉತ್ಸವವನ್ನು ನೋಡಿ ಅವರೆಲ್ಲರೂ ಪವಿತ್ರ ಪಾವನರಾಗುವಂತೆ ನಾವೆಲ್ಲ ನಡ್ಕೊಳ್ಳೋದು ಕೂಡ ಬಹಳ ಮುಖ್ಯವಾಗಿದೆ. ಆ ನಿಟ್ಟಿನಲ್ಲಿ ಯಾವುದೇ ಗೊಂದಲ, ಗಲಾಟೆ, ತೊಂದರೆ ಇರಲಾರ್ದಾಗೆ ಈ ಉತ್ಸವ ನಡೆಯೋದಕ್ಕೆ ತಾವೆಲ್ಲರೂ ಕೂಡ ಸಹಕಾರ ಮಾಡ್ತೀರಿ. ಈ ಉತ್ಸವದಲ್ಲಿ ತಾವೆಲ್ಲರೂ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕು ಅಂತೇಳಿ ನಾವು ಈ ವೇದಿಕೆ ಮುಖಾಂತರ ನಾನು ಮತಕ್ಷೇತ್ರದ ಒಬ್ಬ ಶಾಸಕನಾಗಿ ತಮ್ಮಲ್ಲಿ ವಿನಂತಿಯನ್ನು ಕೂಡ ಮಾಡಿಕೊಂಡು, ಇವತ್ತೇನು ಸರ್ಕಾರದ ವತಿಯಿಂದ ಇವತ್ತು ನಾವು ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ಕೇಳಿದ್ವಿ. ಈ ಒಂದು ಉತ್ಸವವನ್ನು ಇನ್ನೂ ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳಿ ನಾವು ಐವತ್ತು ಲಕ್ಷ ರೂಪಾಯಿಯನ್ನು ಕೇಳಿದ್ವಿ. ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ತಂಗಡಿಗೆಯವರು ಹದಿನೈದು ಲಕ್ಷ ರೂಪಾಯಿಯನ್ನ ಇವತ್ತು ನಮಗೆ ಅನುದಾನವನ್ನ ಉತ್ಸವಕ್ಕಾಗಿ ಕೊಟ್ಟಿದ್ದಾರೆ. ಈ ವೇದಿಕೆ ಪರವಾಗಿ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸಿ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ, ತಾವೆಲ್ಲರೂ ಶಾಂತಿ ರೀತಿಯಿಂದ ಸಹಕಾರಾತ್ಮಕವಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ರಿ. ಮತ್ತು ಪೂಜ್ಯರು ಒಂದು ಮಾತನ್ನು ಹೇಳಿದ್ದಾರೆ, ಈ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ಪ್ರಾರಂಭ ಆಗಿದೆ, ಆರನೇ ದಿನದ್ದು ಕೊನೆಯ ದಿನ ಏನು ನಮ್ಮ ಅಡ್ಡಪಲ್ಲಕ್ಕಿ ಮಹೋತ್ಸವ ಯಾವತ್ತು ಇರುತ್ತೆ ಕಂಟಿ ಸರ್ಕಲ್ನಲ್ಲಿ ಕೂಡ ಆಗಬೇಕು ಅನ್ನೋ ಒಂದು ವಿಚಾರವನ್ನ ಪೂಜ್ಯರು ಈಗಾಗಲೇ ನನ್ನ ಗಮನಕ್ಕೆ ತಂದಿದ್ದಾರೆ. ಅದಕ್ಕೆ ನಾನು ಗೌರವಾನ್ವಿತ ನಮ್ಮ ಮಾನ್ಯ ತರುಣ ಸಂಘದ ಅಧ್ಯಕ್ಷರಿಗೆ, ಗೌರವ ಅಧ್ಯಕ್ಷರಿಗೆ, ನಮ್ಮ ಸುನೀಲ್ ಸುತಾರ್ ಅವರಿಗೆ ವಿನಂತಿ ಮಾಡ್ಕೋತೀನಿ. ನೀವು ಹದಿನೆಂಟರ ಹತ್ತೊಂಬತ್ತು ಹತ್ತೊಂಬತ್ತನೇ ತಾರೀಕು ಹತ್ತೊಂಬತ್ತನೇ ತಾರೀಕು ನಮ್ಮ ಕಂಟಿ ಸರ್ಕಲ್ನಲ್ಲಿ ಕೂಡ आप कंटी सर्कल में एक हम एक आपको स्टेज प्रोवाइड करेंगे, उधर भी आप आके एक बार हमारा लाखों लोग आता है, उधर लाखों लोग रहता है, वो कार्यक्रम भी हमको करके देना बोल के मैं भी आपको विनंती करके ये ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತೇಳಿ ಮತ್ತೊಮ್ಮೆ ಹಾರೈಸಿ, ಮತ್ತೊಮ್ಮೆ ಪೂಜ್ಯರ ಪಾದಕ್ಕೆ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.